ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ಇಕೋಸಿಸ್ಟಮ್ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲಿ ವೆಬಿನಾರ್ ಮೀಟಿಂಗ್ ನ ಅಪ್ಡೇಟ್ಸ್ ನ ಕೊಡ್ತಾ ಇದ್ದೆ. ಇವತ್ತಿನ ಈ ವಿಡಿಯೋದಲ್ಲಿ ಕೊಂಚ ವಿಭಿನ್ನ. ಇಷ್ಟು ದಿನ ONPASSIVE ಇತಿಹಾಸ ನೋಡಿದ್ವಿ. ONPASSIVE ನಲ್ಲಿ ಪ್ರತಿ ಪ್ರಾಡಕ್ಟ್ ಗಳು ಹೇಗೆಲ್ಲ ವರ್ಕ್ ಆಗುತ್ತೆ ಅಂತ ನೋಡಿದ್ವಿ. ಇಕೋಸಿಸ್ಟಮ್ ಯಾವ ರೀತಿ ಕೆಲಸ ಮಾಡುತ್ತೆ, ಅದು ಹೇಗೆ ತನ್ನ ಪ್ರವೃತ್ತಿಯನ್ನ ಪ್ರಾರಂಭ ಮಾಡುತ್ತೆ, ಇದೆಲ್ಲವನ್ನು ನಿಮ್ಗೆ ಗೊತ್ತಿದೆ. ಆದ್ರೆ ONPASSIVE ಕಂಪನಿಯಲ್ಲಿ ಎಷ್ಟು ಎಂಪ್ಲಾಯೀಸ್ ಗಳಿದ್ದಾರೆ, ಅವರೆಲ್ಲ ಏನ್ ಕೆಲಸ ನಿರ್ವಹಿಸ್ತಾರೆ, ONPASSIVE ಎಂಬ ದೊಡ್ಡ ಕಂಪನಿಯಲ್ಲಿ ಅಷ್ಟೊಂದು ಪ್ರಾಡಕ್ಟ್ ಗಳನ್ನ ಇವರು ಮಾತ್ರ ಜವಾಬ್ದಾರಿಯಿಂದ ನಿಭಾಯಿಸ್ತಾರೆ. ಹಾಗಾದ್ರೆ ಅವರೆಲ್ಲ ಯಾರು, ಯಾರೆಲ್ಲ ಎಂಪ್ಲಾಯೀಸ್ ಗಳು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾರೆ ಅಂತ ಇಂದಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ಇಷ್ಟ ಆಗಿಲ್ಲ ಅಂದ್ರೆ ಖಂಡಿತ ಇಲ್ಲಿಯೇ ಸ್ಕಿಪ್ ಮಾಡ್ಬಿಡಿ. ಇಷ್ಟ ಆದವರು ಖಂಡಿತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Number one, Professor Suzan Elkhalil, Executive Director of O Media. ಇವರು ಓ ಮೀಡಿಯಾದ ಕಾರ್ಯನಿರ್ವಾಹಕ, ONPASSIVE ತಂತ್ರಜ್ಞಾನಗಳಲ್ಲಿ ಮಾಧ್ಯಮ ಮತ್ತು ಶೈಕ್ಷಣಿಕ ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಬ್ಯಾಕ್ಗ್ರೌಂಡ್ ಸ್ಟೋರಿ ಅಥವಾ ಎಕ್ಸ್ಪೀರಿಯನ್ಸ್ ಅನ್ನ ನೋಡೋದಾದ್ರೆ, ಲಿವಾದಲ್ಲಿ ಮಾಧ್ಯಮ ಮತ್ತು ಪಿ ಆರ್ ವಿಭಾಗದ ಮಾಜಿ ಡೀನ್, ಕಾಲೇಜ್ ಆಫ್ ಟೆಕ್ನಾಲಜಿ, ರಾಷ್ಟ್ರೀಯ ಮಂಡಳಿ ಸದಸ್ಯೆ ಮತ್ತು ಕೌನ್ಸಿಲ್ನ ಮಾಹಿತಿ ಸಮಿತಿಯ ಮುಖ್ಯಸ್ಥೆಯಾಗಿದ್ದಾರೆ. ಮಾಧ್ಯಮ ನಿಯಂತ್ರಣಕ್ಕಾಗಿ ಸುಪ್ರೀಂ ಕೌನ್ಸಿಲ್ ಸದಸ್ಯರಾಗಿದ್ದಾರೆ ಮತ್ತು ಸಂಶೋಧನೆ ಇದರ ಜೊತೆಗೆ ಭವಿಷ್ಯದ ಅಧ್ಯಯನಕ್ಕಾಗಿ ಮಧ್ಯಪ್ರಾಚ್ಯ ಕೇಂದ್ರದ ಮಾಜಿ ನಿರ್ದೇಶಕರಾಗಿದ್ದಾರೆ. Number two, Doctor Heba El Deb, training manager at O Media. ಓ ಮೀಡಿಯಾದಲ್ಲಿ ತರಬೇತಿ ವ್ಯವಸ್ಥಾಪಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇವರ ಬ್ಯಾಕ್ಗ್ರೌಂಡ್ ಸ್ಟೋರಿ ಅಥವಾ ಎಕ್ಸ್ಪೀರಿಯನ್ಸ್ ಅನ್ನ ನೋಡೋದಾದ್ರೆ, Assistant Professor of Media and Relations in the United Arab Emirate ನಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಎಮಿರೇಟ್ಸ್ ಕಾಲೇಜ್ ಆಫ್ ಟೆಕ್ನಾಲಜಿಯಲ್ಲಿ ರೇಡಿಯೋ ಮತ್ತು ದೂರದರ್ಶನ ವಿಭಾಗದ ಮಾಜಿ ಮುಖ್ಯಸ್ಥರಾಗಿ ಕೂಡ ಇವರಿಗೆ ಎಕ್ಸ್ಪೀರಿಯನ್ಸ್ ಇದೆ. Certified train and human authority ಅಂದ್ರೆ ಪ್ರಮಾಣೀಕೃತ ತರಬೇತಿದಾರರ ಜ್ಞಾನ ಮತ್ತು ಮಾನವ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಥವಾ ಅದರ ಬಗ್ಗೆ ದುಬೈ ಮತ್ತು ಯುಎಇ ನಲ್ಲಿ ತರಬೇತಿ ಕೂಡ ಪಡೆದಿದ್ದಾರೆ. Number three, Doctor Sara Hosni, brand manager at O Media. ಇವರು ಓ ಮೀಡಿಯಾದ ಬ್ರ್ಯಾಂಡ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. Worked as marketing professional with ten years of experience, ಅಂದ್ರೆ ಸಾಬೀತಾದ ಸೃಜನಶೀಲ ಪ್ರಚಾರ ನಾಯಕತ್ವ ಮತ್ತು ತಂಡದ ನಿರ್ವಹಣೆಯೊಂದಿಗೆ ಮಾರ್ಕೆಟಿಂಗ್ ವೃತ್ತಿಪರರಾಗಿ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಹತ್ತು ವರ್ಷಗಳ ಅನುಭವ ಕೂಡ ಇವರಿಗಿದೆ. ಸಂಪೂರ್ಣ ಹೊಸ ವ್ಯವಹಾರವನ್ನು ನಿರ್ವಹಿಸುವ ಜ್ಞಾನ ಇವರಲ್ಲಿದೆ. ಪ್ರತಿಯೊಂದು ಸಣ್ಣ ವಿವರಣೆಗಳೊಂದಿಗೆ ಮಾರ್ಕೆಟಿಂಗ್ ವಿಷಯ ಮತ್ತು ಸಾಮಾಜಿಕ ಮಾಧ್ಯಮ ನಿರ್ವಹಣೆಯಲ್ಲಿ ಮಾಡುವ ಜ್ಞಾನ ಇವರಲ್ಲಿದೆ. ಇವರು ಈಜಿಪ್ಟ್ನ ಐನ್ ಶಾಮ್ಸ್ ನ ಯೂನಿವರ್ಸಿಟಿನಲ್ಲಿ ಸಮೂಹ ಸಂವಹನದಲ್ಲಿ ಪಿಎಚ್ ಡಿ ಕೂಡ ಪಡೆದಿದ್ದಾರೆ. Number four, Doctor Omar Ali, brand manager at O Media. ಇವರು ಕೂಡ ಬ್ರ್ಯಾಂಡ್ ಮ್ಯಾನೇಜರ್ ಆಗಿದ್ದಾರೆ. ಹಾಗೆಯೇ ಮಾರ್ಕೆಟಿಂಗ್ ವೃತ್ತಿಪರರಾಗಿ ಕೆಲಸ ಮಾಡಿದ್ದಾರೆ. ಇವರಿಗೂ ಕೂಡ ಒಂಬತ್ತು ವರ್ಷಗಳ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಪ್ರಾಜೆಕ್ಟ್ಗಳನ್ನ ಸಮರ್ಥವಾಗಿ ಮಾಡುವ ಕೌಶಲ್ಯ ಹೊಂದಿದ್ದಾರೆ. ಸರ್ಕಾರಿ ಮತ್ತು ಸರ್ಕಾರೇತರ ಗ್ರಾಹಕರಿಗೆ ಕ್ಲೈಂಟ್ ಫೇಸಿಂಗ್ ಮಾಡುವ ಅನುಭವ ಕೂಡ ಇದೆ. ಇವರು ಸಹ ಈಜಿಪ್ಟ್ನ ಐನ್ ಶಾಮ್ಸ್ ನ ಯೂನಿವರ್ಸಿಟಿಯಲ್ಲಿ ಇಂಟಿಗ್ರೇಟೆಡ್ ಮಾರ್ಕೆಟಿಂಗ್ ಸಂವಹನದಲ್ಲಿ ಪಿಎಚ್ ಡಿ ಕೂಡ ಮುಗಿಸಿದ್ದಾರೆ. Number five, Missus Mariam Agag, P R manager. P R ಅಂದ್ರೆ ಪಬ್ಲಿಕ್ ರಿಲೇಷನ್ಸ್ ಅಂತ ಅರ್ಥ. ಇವರು ONPASSIVE ನ ಪಿ ಆರ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಾರ್ವಜನಿಕ ಸಂಪರ್ಕಗಳು, ಮಾಧ್ಯಮ ಕಮ್ಯುನಿಕೇಶನ್, ಯೋಜನೆ ನಿರ್ವಹಣೆ, ಪ್ರಭಾವಿಗಳ ಸಮನ್ವಯ, ಕಾರ್ಪೊರೇಟರ್ ಕಮ್ಯುನಿಕೇಶನ್, ಸರ್ಕಾರಿ ವ್ಯವಹಾರಗಳು ಮತ್ತು ಮಾರುಕಟ್ಟೆ ಬುದ್ಧಿವಂತಿಕೆಯಲ್ಲಿ ಒಂದು ದಶಕದ ಪರಿಣಿತಿಯನ್ನ ತರುವ ಪಿ ಆರ್ ತಂತ್ರಜ್ಞ ಮತ್ತು ಕಮ್ಯುನಿಕೇಶನ್ ಸ್ಕಿಲ್ಸ್ ಇವರಿಗಿದೆ. Number six, Mohammed Abul Magda, creative and art manager. ಇವರು ಓ ಮೀಡಿಯಾದಲ್ಲಿ ಕ್ರಿಯೇಟಿವ್ ಅಂಡ್ ಮತ್ತು ಆರ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆರ್ಟ್ ಡೈರೆಕ್ಷನ್ ನಲ್ಲಿ ಇಪ್ಪತ್ತೆರಡು ವರ್ಷಗಳ ಅನುಭವ ಕೂಡ ಇದೆ. ಪ್ರಾಜೆಕ್ಟ್ಗಳಿಗಾಗಿ ಕಲಾ ನಿರ್ದೇಶನವನ್ನ ಯಶಸ್ವಿಯಾಗಿ ಮುನ್ನಡೆಸಿದ ಮತ್ತು ಉನ್ನತ ಮಟ್ಟದ ಕ್ಲೈಂಟ್ ತೃಪ್ತಿಯನ್ನ ಸಾಧಿಸುವ ದಾಖಲೆ ಕೂಡ ಇವರಲ್ಲಿದೆ. ಪ್ರಾಜೆಕ್ಟ್ನ ಎಲ್ಲ ದೃಶ್ಯ ಅಂಶಗಳನ್ನ ಮೇಲ್ವಿಚಾರಣೆ ಮಾಡುವಲ್ಲಿ ಮತ್ತು ಅಗತ್ಯವಿದ್ದಾಗ ವಿನ್ಯಾಸ ಪರಿಹಾರಗಳನ್ನ ನೀಡುವಲ್ಲಿ ಅತಿ ಬುದ್ಧಿವಂತರಾಗಿದ್ದಾರೆ. ಬಲವಾದ ನಾಯಕತ್ವ ಕೌಶಲ್ಯಗಳನ್ನ ತರುವುದು ಮತ್ತು ವಿನ್ಯಾಸ ಪ್ರಕ್ರಿಯೆಗಳನ್ನ ಮೇಲ್ವಿಚಾರಣೆ ಮಾಡುವುದು. ಇನ್ನು creative development and design process ಕೂಡ ಮಾಡ್ತಾರೆ. ಮೊಹಮ್ಮದ್ ಅವರು ಕೈರೋದ ಹೈಲ್ವಾನ್ ಯೂನಿವರ್ಸಿಟಿಯಿಂದ ಅನ್ವಯಿಕ ಆರ್ಟ್ ಅಡ್ವರ್ಟೈಸ್ಮೆಂಟ್ ಹೋಲ್ಡ್ಸ್ ಬ್ಯಾಚುಲರ್ ಅನ್ನ ಹೊಂದಿದ್ದಾರೆ. Number seven, Shri Anas Al Balawneh, studio manager. ಇವರು ಮೀಡಿಯಾದಲ್ಲಿ ಸ್ಟುಡಿಯೋ ಮ್ಯಾನೇಜರ್ ಆಗಿ ಕಾರ್ಯ ಮಾಡ್ತಾ ಇದ್ದು, ಯುಎಇನ ಅಬುಧಾಬಿಯ ಎಮಿರೇಟ್ಸ್ ಕಾಲೇಜ್ ಆಫ್ ಟೆಕ್ನಾಲಜಿ ಮಾಧ್ಯಮದಲ್ಲಿ ಪ್ರೆಸೆನ್ಸ್ ಲ್ಯಾಬ್ಗಳ ಮೇಲ್ವಿಚಾರಕರಾಗಿದ್ದಾರೆ. ಇನ್ನು ಇವರ ಎಕ್ಸ್ಪೀರಿಯನ್ಸ್ ನ ನೋಡೋದಾದ್ರೆ, ಪುಜೈರಾ ಮೀಡಿಯಾದಲ್ಲಿ ಟಿವಿ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಆಲ್ಸ್ ಆಫ್ ಮೀಡಿಯಾದಲ್ಲಿ ಕೂಡ ಟಿವಿ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದಾರೆ. ಇನ್ನು ಸಿನಿಮಾ ಮತ್ತು ಟಿವಿ ಡೈರೆಕ್ಟರ್ ಆಗಿ ಕೂಡ ನೂರ್ ಮತ್ತು ಮಸ್ಕತ್ ಅಂಡ್ ಒಮನ್ ನಲ್ಲಿ ಇವರು ವರ್ಕ್ ಮಾಡಿದ್ದಾರೆ. ಟಿವಿ ಕ್ಯಾಮರಾಮನ್ ಜೋಸೆಟ್ ಟಿವಿ ಜೋರ್ಡನ್ ನಲ್ಲಿ ಕೂಡ ಇವರ ವರ್ಕ್ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಅರಬ್ ಎಂಟರ್ಟೈನ್ಮೆಂಟ್ ಅನುಭವದಲ್ಲಿ ಕೂಡ ಇವರು ಭಾಗವಹಿಸಿದ್ದಾರೆ, ಅದು ಯು ಎ ನಲ್ಲಿ. ಸೊ ಇದೇ ರೀತಿ ಇನ್ನೂ ಕೆಲವರು ಎಂಪ್ಲಾಯೀಸ್ ಗಳಿದ್ದಾರೆ. ಅವರೆಲ್ಲ ಏನ್ ಕೆಲಸ ಮಾಡ್ತಾರೆ ಎನ್ನುವ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿ ತಿಳಿಸ್ತೀನಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ ವಿಭಿನ್ನ ರಾಗ ಚಾನೆಲ್ ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.